ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮೆಲ್ಲರಿಗೂ ಗೊತ್ತು, ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದೀವಿ. ಸಮುದಾಯದ ಪರವಾಗ ಸಮಸ್ಯೆ ಬಂದಾಗ ವಾಯ್ಸೆತ್ತೀವಿ. ರಾಜ್ಯ ಮಟ್ಟದಲ್ಲೂ ಅಣ್ಣ ವೆಂಕಟಸ್ವಾಮಿ ನೇತೃತ್ವದಲ್ಲಿ ವಾಯ್ಸೆತ್ತಿದ್ದೀವಿ, ಹೋರಾಟ ಮಾಡ್ಕೊಂಡಿದ್ದೀವಿ, ಕೇಸ್ ಹಾಕ್ಸ್ಕೊಂಡಿದ್ದೀವಿ. ಈ ಜಿಲ್ಲೆಯಲ್ಲಿ ತಮಗೆಲ್ಲರಿಗೂ ಮಾಧ್ಯಮದವ್ರಿಗೆ ಗೊತ್ತಿದೆ, ದಲಿತರಿಗೆ ಸಾಮಾಜಿಕ ನ್ಯಾಯ ಇಲ್ಲ. ಸಾಮಾಜಿಕ ನ್ಯಾಯ ಅನ್ನೋದು ಕನಸಾಗಿದೆ, ಹಗಲುಗನಸಾಗ್ತಾ ಇದೆ ನಮಗೆ. ಕಳೆದ ಎಂ ಪಿ ಎಲೆಕ್ಷನ್ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಒಂದು ವರ್ಗ, ಒಂದು ಪಾರ್ಟಿಯ, ನಾನು ಯಾವುದೇ ಪಾರ್ಟಿ ವಿರುದ್ಧ, Congress, B J P, J D S ಎಲ್ಲ ದಲಿತರಿಗೂ ಒಂದೇ, ನಮ್ಮನ್ನು ಮತ ಬ್ಯಾಂಕಾಗಿ ಮಾಡ್ಕೊಳ್ತಾ ಇದೆ. ಮತ ಬ್ಯಾಂಕಾಗಿ ಆ ಟೈಮ್ಗೆ ನಮ್ಮ ಓಟ್ ಹಾಕಿಸ್ಕೊಳಕ್ಕೆ ಮಾತ್ರ ಕೂಲಿ ಆಳುಗಳಾಗಿ ನಮ್ಮನ್ನು ಇಟ್ಕೊಂಡಿದೆ. ಕಳೆದ ಎಂ ಪಿ ಎಲೆಕ್ಷನ್ ಸಂದರ್ಭದಲ್ಲಿ ಒಂದು ಪಾರ್ಟಿ ಈ ಇಡೀ ಚನ್ನಪಟ್ಟಣದ ಯುವಕರನ್ನ ತನ್ನತ್ತ ಸೆಳ್ಕೊಂಡು ಅವ್ರಿಗೇನು ಬೇಕೋ ನೋಡಿಕೊಂಡು ಹದಿನೈದು ಸಾವಿರ ಇದ್ದು ತೋಟು ಎಂಬತ್ತೈದು ತೊಂಬತ್ತು ಸಾವಿರ ಓಟು ತನ್ನೋ ಮಟ್ಟಕ್ಕೆ ದಲಿತ ಸಮುದಾಯದ ಶ್ರಮ ಇದೆ ಅಂತ ನಾನು ತಮ್ಮ ಮುಂದೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆದರೆ ನಾಲ್ಕು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಬ್ಬ ದಲಿತನಿಗೆ ಒಂದು ಎಮ್ ಎಲ್ ಸಿ ಇಲ್ಲ, ಬೇಡ. ಒಬ್ಬ ದಲಿತನಿಗೆ ಈಗ ಐದು ಜನ, Ramanagara, Channapatna, Bidadi, Magadi, B M I C P ಐದು ಪ್ರಾಧಿಕಾರ ಕೊಟ್ಟಿದ್ದಾರೆ. ಓಟ್ ಹಾಕಕ್ ನಾವು ಅಧಿಕಾರಕ್ಕೆ ಮೇಲ್ವರ್ಗದವ್ರಿಗ?
ಅಧಿಕಾರ
ದಲಿತರ ಸಮಸ್ಯೆಯನ್ನ ಕೇಳಕ್ಕೆ ರಾಮನಗರ ಜಿಲ್ಲೆಯಲ್ಲಿ ಯಾರಿಗೂ ಯಾರು ಕೇಳುವ ಪರಿಸ್ಥಿತಿಲಿ ಇವತ್ತಿಲ್ಲ. ನಮಗೆ ಅಧಿಕಾರ ಇಲ್ಲ. ಓಟ್ ಹಾಕಕ್ಕೆ ಮತ ಬ್ಯಾಂಕ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರೆ ಓಟ್ ಇದೆಯಲ್ಲ, ಆ ಓಟ್ ಎಲ್ಲಿ ಹೋಗ್ತದೋ ಅನ್ನೋ ಕಾರಣಕ್ಕೆ ಓಟುಗೋಸ್ಕರ ನಮ್ಮನ್ನ ಆಸೆ ತೋರಿಸಿ ಮತ ಬ್ಯಾಂಕ್ ಆಗಿ ಇಟ್ಕೊಂಡಿರೋದು ಬಹಳ ನೋವಿನ ಸಂಗತಿ. ಮಾಧ್ಯಮದವರು ತಮಗೆಲ್ಲ ಗೊತ್ತಿದೆ ಯಾವ್ಯಾವ ರೀತಿ ಯಾವ್ಯಾವ ರೀತಿ ಏನೇನು ನಡೀತಾ ಇದೆ ಅಂತ. ಯಾವ ಪಕ್ಷ ಏನು ಹೆಚ್ಚು ಯಾವ್ದು ಕಡಿಮೆ ಇಲ್ಲ. ನಮ್ಗೆ ಅಧಿಕಾರ ಕೊಡೋಕ್ಕೆ ಇವ್ರಿಗೆ ಇಷ್ಟ ಇಲ್ವಲ್ಲ. ತಮಗೆಲ್ಲ ಮಾಧ್ಯಮದಲ್ಲಿ ಈ ಎಂ ಪಿ ಎಲೆಕ್ಷನ್ ಆದಮೇಲೆ ಒಂದು ಇಡೀ ದಲಿತ ಚಳುವಳಿ ನಾಯಕರುಗಳೆಲ್ಲ ಒಂದು ಸಭೆ ಸೇರಿ ದೊಡ್ಡ ಇಶ್ಯೂ ಆದ ಆದ ಸಂದರ್ಭದಲ್ಲಿ ನಮ್ಮನ್ನು ಅಲ್ಲೇ ಮೊಟಕು ಮಾಡಿಸಿ ಅಲ್ಲೇ ನಮ್ಮನ್ನು ತಲೆ ಮೇಲೆ ಇದು ಎಳ್ದು ಕುಂಡ್ರಿಸುವಂಥ ಪರಿಸ್ಥಿತಿ. ಚನ್ನಪಟ್ಟಣದಲ್ಲಿ ಅದೇ ಪರಿಸ್ಥಿತಿ ಆಗ್ತದೆ. ಓಟಿಗೆ ಮಾತ್ರ ದಲಿತರನ್ನ ಮುಂದೆ ದಲಿತರು ದಲಿತರು ಕಾಂಗ್ರೆಸ್ ಪಕ್ಷ ಓಟ್ ಹಾಕಿಸ್ಕೊಂಡಿದೆ, ದಲಿತರ ಪರ ಕೆಲಸ ಏನು ಕೆಲಸ ಮಾಡಿದ್ರೆ ತಮ್ಮ ಏನೇನ ಇದ್ರೆ ಸಾಮೂಹಿಕವಾಗಿ ತಾವು ಹೇಳಿದ್ರೆ ನಾವು ಚರ್ಚೆಗೆ ಸಿದ್ಧ ಇದ್ದೀವಿ. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಕೋಟಿ ನಮ್ಮ ಹಣವನ್ನು ತಗೊಂಡು ಗ್ಯಾರಂಟಿ ಯೋಜನೆ ಕೊಟ್ಟಿದೆ. ಹೇಳೋರಿಲ್ಲ, ಕೇಳೋರಿಲ್ಲ. ನಮ್ಮ ಸಮುದಾಯದ ಹಿರಿಯ ದಲಿತ ಹೋರಾಟಗಾರರು ಆ ಪಾರ್ಟಿಯ ಎಲ್ಲೋ ಒಂದು ಕಡೆ ಶಾಮೀಲಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಶಾಮೀಲಾಗಿ
ಯಾರು ಕೇಳೋದು ಈಗ ನಾವು? ಇಪ್ಪತ್ತೈದು ಸಾವಿರ ಕೋಟಿ ವಾಲ್ಮೀಕಿ ಹಗರಣ, ಪ್ರತಿನಿತ್ಯ ಹಗರಣಗಳ ಸಮಸ್ಯೆ ಆಯ್ತಂದ್ರೆ ಕರ್ನಾಟಕ ಚನ್ನಪಟ್ಟಣದಲ್ಲೆಲ್ಲ ಇಡೀ ರಾಜ್ಯದಲ್ಲಿ ಓ ದಲಿತರೆಲ್ಲ ಕಾಂಗ್ರೆಸ್ ಓಟ್ ಹಾಕಿದ್ದಾರೆ. ಅದರಿಂದ ಪ್ರಯೋಜನ ಏನು? ಇವತ್ತು ರಾಜ್ಯಾದ್ಯಂತ ದಲಿತರ ಮೇಲೆ ನಿರಂತರ ಕೊಲೆ, ರೇಪು, ಹೆಣ್ಮಕ್ಳುಗಳ ಮೇಲೆ ರೇಪ್ ಆಗ್ತಾ ಇದೆ, ದೌರ್ಜನ್ಯ ನಡೀತಾ ಇದೆ. ಎಲ್ಲಿ ನಮ್ಗೆ ರಕ್ಷಣೆ ಆಗ್ತಾ ಇದೆ? ಎಲ್ಲಿ ಸಿಗ್ತಿದೆ? ಅದರಲ್ಲಿ ವಿಶೇಷವಾಗಿ ನಾನು ಈ ಜಿಲ್ಲೆನಾಗಿದ್ರಿಂದ ಈ ಜಿಲ್ಲೆಯಲ್ಲಂತೂ ದಲಿತರಿಗೆ ಅಧಿಕಾರ ಕೊಟ್ಟಿಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ. ಕೊಡಕ್ಕೂ ಅದು ಆಡಳಿತ ನಡೆಸೋರ್ಗೆ ಇಷ್ಟ ಇಲ್ಲ. ನಮ್ಮನ್ನ ಮತ ಬ್ಯಾಂಕ್ ಆಗಿ ಇಟ್ಕೊಂಡಿದ್ದಾರೆ. ದಯಮಾಡಿ ಈ ದೃಷ್ಟಿಯಿಂದ ಜಿಲ್ಲೆಯ ಚನ್ನಪಟ್ಟಣ ತಾಲೂಕು ಅಂದ್ರೆ ಕಲೆಗಳ ತಾಯ್ನಾಡು, ಪ್ರಜ್ಞಾವಂತರಿರೋ ತಾಯ್ನಾಡು. ಈ ತಾಲೂಕಿನಲ್ಲಿ ಅತಿ ಹೆಚ್ಚು ದಲಿತರು ನಲವತ್ತೆಷ್ಟು ಸಿನಿಮಾ ನಲವತ್ತಾರು ಸಾವಿರ ಜನ ಎಸ್ ಸಿಗಳಿದ್ದಾರೆ. ದಯಮಾಡಿ ಇದನ್ನ ಪರಿಗಣನೆ ಮಾಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ನಾವು ಎಲ್ಲ ಚಳುವಳಿ ಕಟ್ಟಿದ್ದೀವಿ. ನಾನು ಸಮತಾ ಸೈನಿಕ ದಳ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ, ಸಾಂಸ್ಕೃತಿಕವಾಗಿ ಸಮತಾ ಸೈನಿಕ ದಳ, ರಾಜಕೀಯವಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಲ್ಲಿ ಅವತ್ತಿಂದ ಜೊತೆಲಿರೋದ್ರಿಂದ ಏನು ಚನ್ನಪಟ್ಟಣದ ಪ್ರಜ್ಞಾವಂತರ ಬಹುತೇಕ ಚನ್ನಪಟ್ಟಣ ತಾಲೂಕಿನ ಎಲ್ಲ ಹೋಬಳಿ ಎಲ್ಲ ಗ್ರಾಮದಲ್ಲೂ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಹಿಡಿದು ನನ್ನ ಜೊತೆಯಲ್ಲೇ ಓದ್ತಾರೆ ಎಲ್ಲ ನನ್ನ ಒಡನಾಡಿಗಳು. ಈ ಜಿಲ್ಲೆಯಲ್ಲಿ ಈ ತಾಲೂಕಿನಲ್ಲಿ ಏನೋ ಸಮಸ್ಯೆ ಆದಾಗ ನಮ್ಮ ಗಮನಕ್ಕೆ ತರ್ತಾರೆ. ನಮ್ಮ ಅಪ್ಪಗೆರೆ ಶ್ರೀನಿವಾಸ ಆದಾಗೆ ಏನಾನ ಅನ್ಯಾಯ ಆದ ಸಂದರ್ಭದಲ್ಲಿ ಹೋರಾಟಕ್ಕೆ ನಾವು ಮುಂದೆ ಇದ್ದೀವಿ. ನಮಗೆ ರಾಜಕೀಯ ಅಧಿಕಾರ ಕೊಟ್ಟರೆ ರಾಜಕೀಯ ಅಧಿಕಾರ ಕೊಟ್ಟರೆ ನಿಮ್ಮ ಜೊತೆಯಲ್ಲಿ ಇರೋಕ್ಕೆ ನಾವು ಸಂಪೂರ್ಣ ನಮ್ಗೆ ಧೈರ್ಯ ಸ್ಥೈರ್ಯ ಇರ್ತದೆ.